ರೀ ಊಟ ಆಯ್ಕ ಬರೋಣ?
ಏ ಬೇಡಕತೆ, ನಡಿ ಊರಿಗೆ ಹೋಗೋದ. ಏನು ಹಿಂಗೆ ಬಂದು ಇಷ್ಟು ದಿವಸ ಆಯಿತು, ಇಲ್ಲೇ ಕೂತ್ಕೊಂಡ್ರೆ ಅದ ನಡಿಲೇ ಅಲ್ಲಿ ಸಿಬ್ಬ ಬಂಗ ನೋಡದ.
ಹೋಗ್ತೈತೆ ಸುಮ್ಕಿರಿ, ಇನ್ನೊಂದು ವಾರ ಕಳೀಲಿ ಸುಮ್ಕಿರಿ. ಇನ್ನ ಹೆಂಗೋ ಇನ್ನೊಂದು ವಾರಕ್ಕೆ ಹೋಗ್ಬಿಟ್ಟು ಅಲ್ಲಿ ಇದು ಮಾಡಿಸ್ಬೇಕಲ್ಲ, ಚೆಕಪ್ ಮಾಡಿಸ್ಕೊಂಡು ಹಂಗೆ ಹೋಗಾಯ್ತದೆ. ಅವನು ಅಪ್ಪನ ತಗೆ ಏನು ಹೋಗಕ್ಕೆ ಬಿಡ್ತಾ ಇಲ್ವಲ್ಲ, ಇರಿ ಇರಿ ಅಂತಾರೆ.
ಇನ್ನೇನು ಇರಿ ಇರಿ ಅಂತಾನೆ ಬಿಟ್ಟು ಹೋಗಿ ಅಂತ ತಳ್ಳಾರ. ನೀನು ಸರಿ ಬಿಡು, ಇಲ್ಲೇ ಕೂತ್ಕೊಂಡ್ರತದ. ಅಲ್ಲಿ ಬೇರೆ ಯಾವತ್ತಿನ ನಾನು ಕೆಲ್ಸಕ್ಕೆ ಹೋಗಿಲ್ಲ ಏನಿಲ್ಲ. ಮನೆ ಬಂಗಕ್ಕೆ ಹೆಂಗವ ಮಾಡೋದು, ಒಂದು ರೂಪಾಯಿ ಜೋಬಲ್ಲಿ ಕಾಸಿಲ್ಲ, ಏನು ಮಾಡಬೇಕು ಅನ್ನೋದೇ ಗೊತ್ತಾಯ್ತಿಲ್ಲ ಕಂತ ಹೋಗತ್ತಾಗೆ ತಲೆ ಕೆಟ್ಟು ಕೆರೆ ಹಿಡ್ದಂಗೆ ಆಗದೆ.
ಸರಿ ಬಿಡಿ ಆಯಿತು, ಇನ್ನೇನು ಮಾಡೋಕ್ಕಾಗದು, ಹುಷಾರಿಲ್ದ ಹೊತ್ಕಲ್ವ ಸುಮ್ಕಿರಿ. ಇನ್ನೇನು ಕೆಲ್ಸಕ್ಕೆ ತಾನೇ ಹೋಗಕ್ಕಾಗದ್ರಿ ನೀವು. ಹೇಳೋರಲ್ಲ ಡಾಕ್ಟ್ರು ಭಾರ ತೂಕ ಏನು ಎತ್ತಂಗಿಲ್ಲ ಅಂದ್ಬಿಟ್ಟು.
ಏನು ಮಾಡೋದು, ತಲೆ ಕೆಟ್ಟೋದಂಗೆ ಆಗದೆ. ಅದನ್ನೇ ಯೋಚನೆ ಮಾಡಿ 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 ನನಗೂ ಸಾಕು ಸಾಕಾದಂಗೆ ಆಗದೆ ಕಲೆ.
ಏನು ಅಂದ್ರೆ ಏನು ಮಾಡೋದು, ಥೂ ನನಗೂ ಏನ್ರಿ ಮಾಡಂಗಿರೋದು ಬರೀ ಕೈಲಿ ಏನು ತಲೆ ನನಗೂ ಓಡ್ತಿಲ್ಲಕಂತ ಹೋಗಿ ತಗೆ ಜೀವನ ಹೆಂಗೆ ಮಾಡೋದು ಕಾಣೆ ತಗೆ.
ಆಯಿತು ಸುಮ್ಕಿರು, ದೇವರು ಭಗವಂತ ಎತ್ತಿಂದಾರ ದಾರಿ ತೋರ್ತಾನೆ. ನಮಗೆ ನಾವೇ ಧೈರ್ಯ ತಂದ್ಕೊಂಡಿರ್ಬೇಕು. ಈಗ ಇನ್ನೇನು ಮಾಡೋಕ್ಕಾಗಿಲ್ಲ, ಇನ್ನೇನು ಮಾಡಂಗಿದ್ದದು, ಯೋಚನೆ ಮಾಡಿದ್ರು ಬಂದದ.
ಕಾಣೆ ಕಣಪ್ಪ ತಗೆ, ಏನೋ ಕಾಣೆ ತಗೆ.
ನೋಡೋದು ಬಿಡು, ಆ ಭಗವಂತ ದಾರಿ ತೋರ್ತಾನೆ. ಆಂಟಿ
ಮಾದೇವ ಬಪ್ಪ ಬಾ.
ಮದೇವ ಈಗ ಬಂದ? ಚಿಕ್ಕಪ್ಪ ಹುಷಾರಾಗಿದ್ದೀರಾ? ಹ್ಞೂ ಕಣ್ಬಪ್ಪ ಬಾ. ಇನ್ನೇನಪ್ಪ ಇನ್ನೇನು ಸಮಾಚಾರ? ಹ್ಞೂ ಚೆನ್ನಾಗಿದೆಯಾ? ಹ್ಞೂ ನಮ್ಮದೇನು, ನೀವು ಚೆನ್ನಾಗಿರ್ಬೇಕು. ಹುಷಾರಾಗಿದ್ದೀರಾ? ಹ್ಞೂ ಹುಷಾರಾಗಿದ್ದೀನಿ ಕಣಪ್ಪ. ಮತ್ತೆ ಯಾವಾಗ ತೋರ್ಸಕ್ಕೆ ಹೋಗ್ಬೇಕು?
ಇನ್ನೊಂದು ವಾರ ಬಿಟ್ಕೊ ಬರಕ್ಕೆ ಹೇಳಾರ ಕಣಪ್ಪ.
ಏನು ನೋವು ಇಲ್ಲ ತಾನೇ?
ಏನೂ ಇಲ್ಲ, ಚೆನ್ನಾಗ ಅವ್ರೆ.
ನೋವು ಏನೂ ಇಲ್ಲಪ್ಪ. ಅಯ್ಯೋ ಏನು ಮಾಡಿ ಬರೀ ಟೆನ್ಷನ್ ಜಾಸ್ತಿ ಕಣ್ಮದೇವ. ಯಾಕೆ ಯಾಕೆ ಚಿಕ್ಕಪ್ಪ ಹಂಗಂದಿರಿ? ಇನ್ನೇನಪ್ಪ, ಮೊದ್ಲಾರಿ ಕೆಲಸಕ್ಕೆ ಹೋಯ್ತಿದ್ದೆ ನಂಗೆ ಗಾರೆ ಕೆಲಸಕ್ಕೆ, ಈ ಕೆಲಸಕ್ಕೂ ಹೋಗಕ್ಕೆ ಬಾರ ಗೀರ ಎತ್ತಬೇಡಿ ಅಂತ ಅಂದವ್ರೆ. ಏನು ಮಾಡಬೇಕು ಅನ್ನೋದು ತಲೆ ಓಡ್ತಾಯಿಲ್ಲ ಕಣ್ಮಗ. ಎಷ್ಟು ದಿವಸ ಇಲ್ಲಿ ಕೂತ್ಕೊಳಕ್ಕಾಗದು? ಪಾಪ ಅಜ್ಜಿಗೂ ತಾತಗೂ ಹೊರೆಯ ಕೂತ್ಕೊಳಕ್ಕಾಗದ? ನಮ್ಮ ಜೀವನ ನಾವು ನೋಡ್ಬೇಕಲ್ವಾ? ಅದಕ್ಕೆ ಹೋಯ್ತೀನಿ ಹೋಯ್ತೀನಿ ಅಂತ ಆಲೆ ವಾರದಿಂದ ನಾನು ಹೇಳ್ತೇನೆ, ನೀವು ಇವರು ಇನ್ನೊಂದು ವಾರ ಇನ್ನೊಂದು ವಾರ ಅನ್ಕೊಂಡು ತೊಳ್ಕೊ ಬರ್ತೇನೆ ಅವರೇ. ಇರಿ ಚಿಕ್ಕಪ್ಪ, ಅದಕ್ಕೆ ಇರಿ ಹೋಗಿವ್ರಂತೆ ಏನಂತೆ, ಇರಿ ರೆಸ್ಟ್ ತಗೊಳ್ಳಿ ಆರಾಮಾಗಿ. ಇಲ್ಲಕ್ಕ ಸುಮ್ಕಿರಪ್ಪ, ಅಯ್ಯೋ ಆರಾಮಾಗಿರೋಂಥ ಅದೃಷ್ಟ ತಂದಿದ್ದಪ್ಪ ಮತ್ತೆ ನಾವು. ಭಾಳ ತೊಂದರೆ ಆಗ್ಬಿಟ್ಟದೆ ಕಣಪ್ಪ, ಏನು ಮಾಡೋದು ಅಂತಲೇ ಗೊತ್ತೈತಿಲ್ಲ. ಜೀವನ ನಡಿಬೇಕು ಕೂತ್ಕೊಂಡಂಗೆ ಇದ್ರ ಆದದಪ್ಪ. ಪಾಪ ಒಯ್ಯನ್ಗೋ ಅಮ್ಮನಿಗೋ ಬಾರವಾಗಿ ನಾವು ಇಲ್ಲಿ ಕೂತ್ಕೊಂಡ್ರೆ ಚಂದವಾ? ಎಷ್ಟು ದಿವಸ ಅಂತ ಕೂತ್ಕೊಂಡು ಉಣ್ಣಕ್ಕಾದದು? ಆಯಿತು ಸುಮ್ಕಿರಿ, ರೆಸ್ಟ್ ತಗೊಳ್ಳಿ, ಏನಾರು ಇದು ಮಾಡೋಕ್ಕಾಯ್ತದೆ.
ಏನು ಕೆಲಸ ಮಾಡೋದು ಮಗ, ನಿಮ್ಮ ಚಿಕ್ಕಪ್ಪನ್ಗೆಲ್ಲಾರ ಒಂಚೂರು ಕೆಲಸ ಇದ್ರೆ ಹುಡಿ ಕೊಡಪ್ಪ.
ಏನು ಕೆಲಸ ಏನು ಓದಿದ್ದದ? ಯಾವ್ದಾರ ಆಫೀಸಲ್ಲಿ ಕೆಲಸ ಕೊಡತನಕ್ಕೆ? ಹ್ಞೂ ಆಫೀಸ್ ಕೆಲಸಗಳು ಅವೆಲ್ಲ ಆದವಪ್ಪ ನಮಗೆ ಆಯ್ಕಿಲ್ಲ ಕಣ್ ಮಗ. ಎಲ್ಲ ಆಗ್ನಾರ್ ಕೆಲಸಗಳು ಮಗ, ಯಾವ್ದಾರು ಬೇರೆ ಏನಾರು ಒಂದು ಮಾಡ್ಬೇಕು ಕಣ್ ಮಗ. ಒಂದು ತರಕಾರಿ ಅಂಗಡಿ ಹಾಕಬಿಡಿ, ಊರಲ್ಲಿ ಹೆಂಗೂ ತರಕಾರಿ ಅಂಗಡಿ ಇಲ್ವಲ್ಲ, ತರಕಾರಿ ಅಂಗಡಿ ಓಡ್ತದೆ. ಅದಕ್ಕೆ ಬಂಡವಾಳ ಬ್ಯಾಂಕಲ್ಲಿ ಲೋನ್ ಕೊಡ್ತೀನಿ, ಕಟ್ಕೊಂಡು ಹೋಗಿ ಚಿಕ್ಕಪ್ಪ. ವ್ಯಾಪಾರ ಕೊಟ್ಟಾರಪ್ಪ? ಕೊಡ್ತಾರೆ, ನಾನು ವಿಚಾರಿಸ್ತೀನಿ. ವಿಚಾರಿಸ್ಬಿಟ್ಟು ನಾನೇ ಸೂರಟಿಗೆ ಬೇಕಾದ್ರೆ ಸೈನ್ ಹಾಕ್ಕೊಡ್ತೀನಿ. ಲೋನ್ ಹಚ್ಕಟ್ಟ ಕಟ್ಕೊಂಡು ಹೋಗಿ ಒಂದು ವ್ಯಾಪಾರ ಮಾಡ್ಕೊಂಡು ಹೋಗಿ. ನಮ್ಮೂರಲ್ಲಿ ತರಕಾರಿ ವ್ಯಾಪಾರ ಅಂಗಡಿ ಇಲ್ಲ, ಅಕ್ಕಪಕ್ಕದ ಊರಿಂದನೂ ಬಂದು ತಗೊಂಡು ಹೋಗ್ತಾರೆ. ಅಕ್ಕಪಕ್ಕದಲ್ಲೂ ಎಲ್ಲೂ ತರಕಾರಿ ಅಂಗಡಿ ಇಲ್ಲ. ಹಣ್ಣು ತರಕಾರಿ ಎಲ್ಲ ಮಡಿಕೊಳ್ಳಿ, ಅಚ್ಚುಕಟ್ಟಾಗಿ ವ್ಯಾಪಾರ ಮಾಡ್ಕೊಂಡು ಹೋಗಿ.
ಕಣ್ ಮಗ, ಹದಿನಾರು ಬೇಕಾದ್ರೆ ನಾನುವೇ ಕುತ್ಕೊಂಡು ವ್ಯಾಪಾರ ಗೀಪಾರ ಮಾಡ್ಕೋಬೋದು. ಚಿಕ್ಕಪ್ಪ ಇದ್ದಾಗ ಚಿಕ್ಕಪ್ಪ, ಅವ್ರು ಇಲ್ದಾಗ ನಾನು ನೋಡ್ಕೋಬೋದು, ಇಲ್ಲ ಅತ್ತೆನೂ ಒಂದ್ಗಳಿಗೆ ನೋಡ್ಕೋಬೋದು. ಆಯ್ತದೆ, ನೋಡಬೇಕು, ಹಂಗೆ ಮಾಡೋದು ಸರಿ ಅಲ್ವರಿ?
ಎಷ್ಟು ಬೀಳೋದು ಮಗ ಕಂತು? ಚಿಕ್ಕಪ್ಪ ನೀವು ಹೆಂಗೆ ತಗೋತೀರಿ ಅದ್ರ ಮೇಲೆ ಕ್ಯಾಲ್ಕುಲೇಟರ್ ಮಾಡಿ ಹೇಳ್ತಾರೆ ಇಷ್ಟು ಕಟ್ಟಬೇಕಾಗ್ತದೆ ಅಂದ್ಬಿಟ್ಟು. ಸುಮಾರಾಗಿ ಚಿಕ್ಕದಾಗಿ ಹಾಕತ್ತೀವಿ ಅಂದರೆ ಕಮ್ಮಿನೇ ಕಟ್ಕೊಂಡು ಹೋಗ್ಬೋದು, ಇಲ್ಲ ಅಂದರೆ ಹೊಸ ದೊಡ್ಡದಾಗಿ ಹಾಕೊಂಡು ಅಚ್ಚುಕಟ್ಟಾಗಿ ತರಕಾರಿ ಹಣ್ಣು ಗಿಣ್ಣು ಎಲ್ಲ ಮಡಿಕೊಂಡ್ರೆ ನಿಮಗೂ ಸರಿ ಇರ್ತದೆ. ಹಣ್ಣು ತರಕಾರಿ ಎಲ್ಲ ಇದ್ರೂ ಎಲ್ಲ ಸರಿ ಆಯ್ತದೆ. ಸರಿ ಆಯಿತು ಕಣಪ್ಪ, ನೋಡದ ಬ್ಯಾಂಕಲ್ಲಿ ಮಗ ಕೊಟ್ಟಾರ ಒಂಚೂರು ವಿಚಾರಿಸು. ಸರಿ ಆಯಿತು, ಅವೇನೇನು ಆಧಾರ್ ಕಾರ್ಡು ಅವು ಇವು ಅವೆಲ್ಲ ಏನು ಕೊಡಿ ಇಲ್ಲಿ, ನಾನು ಬ್ಯಾಂಕಲ್ಲಿ ಚೆಕ್ ಮಾಡಿಸ್ಬಿಟ್ಟು ನಾನು ಹೇಳ್ತೀನಿ. ಬಿಸ್ನೆಸ್ ಲೋನ್ ಕೊಡ್ತಾರೆ ಕತೆ ಮಾಡಿರಂತೆ, ಹೆಂಗೋ ಒಂದು ಮಾಡ್ಕೊಟ್ಬಿಡು ಮದೇವ. ನನಗೆ ಅದೇ ತಲೆ ಕೆಟ್ಟೋಗಿ ಇಷ್ಟ ಗಂಟ್ಲು ನಿಮ್ಮ ಆಂಟಿ ನಾನು ಅದನ್ನೇ ಮಾತಾಡ್ತಾ ಕುಂತಿದ್ದೋ, ಏನು ಮಾಡೋದು ಹಿಂಗೆ ಆಗೋಯ್ತಲ್ಲ ಅಂದ್ಕೊಂಡು ಹೊಸಿ ತಲೆ ಕೆಟ್ಟೋಗಿತ್ತಿಲ್ಲ ಕಣ್ ಮದೇವ. ಅದೊಂದು ಆಗ್ಬಿಟ್ರೆ ಇನ್ನು ನಾನು ಬಾರಾಗಿರೋ ಎತ್ತಂಗಿಲ್ಲ, ಹೆಂಗೋ ಸೂಕ್ಷ್ಮವಾಗಿ ಎತ್ತಾಗೆ ಹೆಂಗೋ ಇರೋಗಂಟ ಕಾಲ ಕಳ್ಕೊಂಡು ಹೋಗೋದು, ಇನ್ನೇನು ಮಾಡೋದು. ನಮ್ಮೂರಲ್ಲಿ ವ್ಯಾಪಾರ ಆಯ್ತದೆ ಬಿಡು, ತರಕಾರಿ ಹಣ್ಣು ಅಂಗಡಿ ದೊಡ್ಡದಾಗಿ ಯಾರೂ ಮಾಡಿಲ್ಲ. ತರಕಾರಿ ಗಿರ್ಕಾರಿ ಎಲ್ಲ ತಗೋಬೇಕಾದ್ರೆ ಸಿಟಿಗೆ ಹೋಯ್ತಾರೆ, ಅದ್ರ ಬದಲು ನಮ್ಮ ತವೇ ತಗೋತಾರೆ. ಅಚ್ಚುಕಟ್ಟಾಗಿರೋದ ಒಳ್ಳೆ ಕ್ವಾಲಿಟಿ ಆಗಿರೋ ತರಕಾರಿ ತಂದು ಮಾಡ್ಕೊಂಡು ತಗೋತಾರೆ ಕತೆ. ಅದನ್ನೇ ಕಂಚಿಕಪ್ಪ ಒಳ್ಳೆ ಕ್ವಾಲಿಟಿ ಕೊಡಬೇಕು ಒಳ್ಳೆ ಅಂದ್ಬಿಟ್ಟು ಎಂತ ತಗೊಂಡಾರ, ಚೆನ್ನಾಗಿರೋ ಕ್ವಾಲಿಟಿ ಆಗಿರೋ ತಂದ್ಬಿಟ್ರೆ ತಗೋತಾರೆ. ಈಗ ನಾನು ನಮ್ಮ ಅಪ್ಪವ್ರು ಹೋಟ್ಲು ಮಾಡೋದಲ್ವ ಹಂಗೆ, ನಾನು ಚೆನ್ನಾಗಿರೋ ಎಣ್ಣೆನೇ ತರಿಸಿದ್ದು, ಎಲ್ಲನೂ ಎಣ್ಣೆ ಪದಾರ್ಥ ಎಲ್ಲ ಏ ಒಂದು ಪದಾರ್ಥನೇ. ಒಂದು ಸತಿ ತಿಂದ್ಬಿಟ್ಟು ಹೋಗ್ಬಿಟ್ಟು ಕೆಮ್ಮಲಾಯ್ತು ಗಿಮ್ಲಾಯ್ತು ಅಂದಾಗ ಇನ್ನೊಂದು ಸತಿ ಬರೋಕಿಲ್ಲ ಅಂದ್ಬಿಟ್ಟು ಚೆನ್ನ ಚೆನ್ನಾಗಿರೋ ಐಟಮ್ಸೇ ಹಾಕ್ಸಿದ್ದು. ಆಮೇಲೆ ಅಪ್ಪರ ರೀತಿ ಲಾಭ ಇಟ್ಕೊಳಕ್ಕೆ ಹೋಗ್ಬಾರ್ದು, ಏನೊಂದು ಎರಡು ರೂಪಾಯಿ ಮೂರು ರೂಪಾಯಿ ಲಾಭ ಇಟ್ಕೊಂಡು ಮಾಡಿದ್ರೆ ಅವ್ರಿಗೂ ಲಾಸ್ ಆಗಿಲ್ಲ, ನಮಗೂ ಲಾಸ್ ಆಗಿಲ್ಲ ಅಲ್ವಾ ಚಿಕ್ಕಪ್ಪ. ಆಮೇಲಿಂದ ಹೊಸ ತಗೊಂಡು ಹೋಗ್ತಾರೆ, ಕೊಳಕ್ಲು ಪಳಕ್ಲು ತಂದು ಕೊಟ್ಬಿಡೋದು, ಕೂದ್ ನೋಡಿದಾಗ ಅಯ್ಯೋ ಇವ್ನ ಅಂಗಡಿ ಚೆನ್ನಾಗಿರಕ್ಕಿಲ್ಲ ಅಂದ್ಕೊಂಡು ಇನ್ನೊಂದು ಸತಿ ಬರೋರು ಬರೋಕಿಲ್ಲ. ಹಂಗೆ ಮಾಡೋದ್ಕಿಂತವ ಅಚ್ಚುಕಟ್ಟಾಗಿರವ ಚೆನ್ನಾಗಿರೋದು ನೋಡಿ ತಗೊಬಂದ್ರೆ ಕ್ವಾಲಿಟಿ ಆಗಿರವ ಸರಿ ಆಯ್ತದೆ. ಹಂಗೆ ಮಾಡ್ಕೊಂಡು ಹೋಗಿ ಏನೂ ಇಲ್ಲ ಕಣ ಮಾಡ್ಬೋದು ಕತೆ. ನಮ್ಮೂರಲ್ಲಿ ಹಣ್ಣು ತರಕಾರಿ ಅಂಗಡಿ ಇಲ್ವಲ್ಲ, ಮಾಡ್ಬೋದು. ಅದೇನು ಸೂರುಟಿ ಬೇಕಾ ನಾನೇ ಕೊಡ್ತೀನಿ, ನೀ ಎತ್ತ ಕಟ್ಕೊಂಡು ಹೋಗಿ ಅಚ್ಚುಕಟ್ಟಾಗಿ. ಇನ್ನೇನು ಇನ್ನೇನು ಚಿಕ್ಕವ?
ಹ್ಞೂ ಕಣ್ ಮಾಡ್ಕೊಂಡು ಹೋಯ್ತೀವಿ ಬಿಡಪ್ಪ. ಹೆಂಗೋ ಒಂದು ಯತ್ನೆ ಆಗೋಗಿತ್ತು ಕಣ್ಮಗೋ, ಇಷ್ಟ ಗಂಟ್ಲು ನಮಗೆ ಒಸಿ ಅದನ್ನೇ ಮಾತಾಡ್ದು ಅವತ್ತಿಂದನೂ ಒಂದ್ಸಲಿ ಕೊರ್ಗಿ ಕೊರ್ಗಿ ಅವನ್ ಕುಟ್ಟೆ ಹೇಳಿದ್ರು ಅಪ್ಪನ ಕುಟ್ಟೆ ಹೇಳಿದ್ರು ಅವರು ಯತ್ನೆ ಮಾಡ್ತಾರೆ ಅಂತ ಹೇಳ್ತಿದ್ದಿಲ್ಲ. ಅವ್ರ ಅತ್ತಾಗಿತ್ತಾಗ ಹೋದಾಗ ನಾವು ಇಲ್ಲಿ ಕುತ್ಕೊಂಡು ಯತ್ನೆ ಮಾಡ್ಕೊಂಡು ಮಾಡ್ಕೊಂಡು ಅದನ್ನೇ ಯತ್ನೆ ಮಾಡ್ತಾ ಇರೋವು. ಈಗ ಹೆಂಗೋ ಸದ್ಯಕ್ಕೆ ಸರಿ ಆಯ್ತು. ಏನಪ್ಪ ಎಲ್ಲ ಮನೇಲಿ ಚೆನ್ನಾಗಿದ್ದಾರಾ?
ಹ್ಞೂ ಎಲ್ಲ ಚೆನ್ನಾಗವ್ರೆ. ನಾನು ಇಲ್ಲಿಲ್ಲ, ಮೈಸೂರಲ್ಲಿ ಇವನಿ, ಮೈಸೂರಿಂದಲೇ ಬಂದಿದ್ದೀಗ.
ಅದಕ್ಕಪ್ಪ ಅಲ್ಲಿದೆಯೇ?
ಏನೂ ಇಲ್ಲ, ಕೆಲಸ ಆಯಿತು ಆಫೀಸಲ್ಲಿ, ಹತ್ತಿದ್ದು ಓಡಾಡೋಕ್ಕಾಗಿಲ್ಲ ಅಂದ್ಬಿಟ್ಟು ಅಲ್ಲೇ ಸೇರ್ಕೊಂಡಿವ್ನಿ. ಮನೆ ಅದೇಪ್ಪ. ಹ್ಞೂ ಅದೇ ನಮ್ಮ ಅವರೇ ನಮ್ಮ ನನ್ನ ಹೆಸ್ರಿಗೆ ಬರ್ಕೊಟ್ಟಾರೆ ಕಣ್ಚಿಕಪ್ಪ. ಬನ್ನಿ ಒಂದ್ಸತಿ ಆಂಟಿ, ನೀವು ಬನ್ನಿ.
ಬರಕಾಯ್ತದ ಸೋಮ್ಕಿರಪ್ಪ. ಅಯ್ಯೋ ಬರ್ದಾನೆ ಹೋಗ್ದಾನೆ ಇರಕ್ಕಾಗ್ತದ, ಬರಕಾಯ್ತದ ಸೋಮ್ಕಿರು. ಇದೊಂದು ವ್ಯವಸ್ಥೆ ಮಾಡ್ಕೊಟ್ಬಿಡು ಮಗ ನಮಗೆ. ಇದೊಂದು ವ್ಯವಸ್ಥೆ ಮಾಡ್ಕೊಟ್ರೆ ನಿನ್ನ ಹೆಸರು ಹೇಳ್ಕೊಂಡು ಹೆಂಗೋ ಜೀವನ ಮಾಡ್ಕೊ ಹೋಯ್ತೀವಿ.
ಆಕಟಿ ಹೆಂಗಂದಿರಿ ಬಿಡಿ, ಇದೊಳೆ ಸರಿ ಆಯಿತು. ನಮ್ಮವ್ರಿಗೆ ನಾವು ಸಹಾಯ ಮಾಡ್ತಾನೆ ಇನ್ಯಾರು ಮಾಡೋರು. ಸರಿ ಬಿಡಿ ಆಯಿತು. ಲೇ ಲೇ ಒಂಚೂರು ಕಾಪಿ ಮುಡಿಗೆ ಹೋಗು, ಕುತ್ಕೊಂಡು ಮಾತಾಡಕ್ಕೆ ಕುತ್ಕೊಂಡ್ಬಿಟ್ರೆ ನೀನು ಎದಳಕ್ಕಿಲ್ಲ.
ಅಯ್ಯೋ ಏನೇನೋ ಮಾತಾಡ್ತಿತ್ತಲ್ಲ, ಅದಕ್ಕೆ ಕುಂತ್ಕೊಂಡೆ ಕತೆ ಮಡ್ತೀನಿ ಮಗ, ಮಡ್ತೀನಿ ಕುತ್ಕವ.
ಏನು ಬೇಡಕತ್ತೆ ಅಜ್ಜಿ ತಾತ ಎಲ್ಗೋದ್ರು?
ಹೊಲ್ತಕ್ ಹೋಗಾರೆ, ಅವತ್ತಿಂದನೂ ಹೋಗಿತ್ತಿಲ್ಲ, ಹೊಲ್ತಕ್ ಹೊಟ್ಟು ನೋಡ್ಕೊ ಬರ್ತೀನಿ ಸುತ್ತಾಡ್ಕೊಂಡು ಅಂತ ಹೋದ್ರು. ಊಟ ಮಾಡ್ಕೊಂಡು ಹೋಗಾರೆ. ಇರಪ್ಪ, ಇರು ಏನಾರು ಮಾಡ್ತೀನಿ.
ಏನು ಬೇಡ ಆಂಟಿ, ಸುಮ್ಕಿರಿ ನಿಮಗೆ. ಈಗ ಬರೋಗೆಲ್ಲ ಟೀ ಕಾಫಿ ಎಲ್ಲ ಅವಾಯ್ಡ್ ಮಾಡ್ಬಿಟ್ಟು ನಾನು ಜಾಸ್ತಿ ಕುಡಿಯೋಕಿಲ್ಲ ಕಂತ.
ಅಪ್ಪ ಚಿತ್ಕೋರೆ ಸಾರು ಮಾಡೀನಿ, ಅಕ್ಕಿ ಹಾಕ್ತೀನಿ, ಊಟ ಮಾಡ್ಕೊಂಡು ಹೋಗು, ಬಿಸಿ ಅನ್ನ ಮಾಡ್ತೀನಿ.
ಚಿತ್ಕೊರೆ ಸರ್ ಮಾಡಿದ್ದೀರಾ? ಮಾಡೋಗಿ ಮತ್ತೆ ಅನ್ನ ಉಣ್ಕೊಂಡು ಹೋಗ್ತೀನಿ.
ಸರಿ ಕೂತ್ಕೊ ಮಾತಾಡ್ತಾರಪ್ಪ, ಮೊದ್ಲೊಂಚೂರು ಕಾಫಿ ಮಾಡ್ಕೊಟ್ಬಿಡ್ತೀನಿ, ಕುಡ್ಕೊಬಿಡಿ, ಆಮೇಲಿಂದ ಅಕ್ಕಿ ಹಾಕ್ತೀನಿ.
ಏ ಆಂಟಿ ಕಾಫಿ ಗಿಫಿ ಬೇಡಕತ್ತೆ ನನಗೆ, ಕುಡಿಯೋಕಿಲ್ಲ ನಾನು, ಅನ್ನನೇ ಮಾಡಿ ಊಟ ಮಾಡ್ಕೊ ಹೋಗ್ತೀನಿ.
ಸರಿ ಆಯ್ತು ಕಣಪ್ಪ, ಕೂತ್ಕೊ ಹೋಗುವಂತೆ, ಅಜ್ಜಿ ತಾತ ಬರಲಿ.
ಏನಪ್ಪ ಇನ್ನೇನು ಸಮಾಚಾರ? ಏನೂ ಇಲ್ಲ ಕಂಚಿಕಪ್ಪ, ನೀವು ಯಾವ್ದ್ರ ಬಗ್ಗೆ ತಲೆಗೆಡ್ಸ್ಕೊಬೇಡಿ, ಟೆನ್ಷನ್ ಮಾಡ್ಕೋಬೇಡಿ, ಎಲ್ಲ ಸರಿ ಆಯ್ತದೆ, ಸುಮ್ಮನೆ ಇರಿ, ಯಾಕೆ ತಲೆಗೆಡ್ಸ್ಕೊಂಡಿರಿ? ಜೀವನ ಅಂದ್ರೆ ಸುಲಭ ಮತ್ತೆ ಬೈ ಹೇಳ್ತೀಯಲ್ಲ ನೀನು, ಏನಪ್ಪ ಮಾಡೋದು, ನಂಗೆ ಆಗೋಗಿತ್ತು. ಇದು ಒಂದು ವ್ಯವಸ್ಥೆ ಮಾಡಿಕೊಟ್ಬಿಟ್ರೆ ನೀನು ಹೆಂಗೋ ನಿಮ್ಮದೇ ಕಾಲ ಕಳ್ಕೊಂಡು ಹೊಂಟೋಯ್ತೀವಿ ಕಣಪ್ಪ, ಇನ್ನು ಯಾವ್ದು ಕಡೆಗೂ ತಲೆಗೆಡ್ಸ್ಕೊಳಕ್ಕಿಲ್ಲ. ಸರಿ ಕಣ್ ಚಿಕ್ಕಪ್ಪ, ಆಯಿತು.
ಓ ಮಾದೇವ, ಎಷ್ಟೊತ್ನಲ್ಲಿ ಬಂದವ?
ಓ, ನಾನು ಬಂದು ಇವತ್ತಾಯ್ತಾ, ಅಜ್ಜಿಯವ್ರ ಅಡ್ರೆಸ್ ಇಲ್ವಲ್ಲ?
ಎಲ್ಲಿಗೆ ಹೋಗೋಣವ? ಹೊಲ್ತಕ್ಕೆ ಹೋಗ್ಬಿಟ್ಟು ಬರೋದಂತ ಹೋಗಿದೆ ಕಣಪ್ಪ. ಹ್ಮ್, ನಡಿ, ಊಟ ಮಾಡಿ ಕೈ ಕಾಲು ತೊಳ್ಕೊ.
ಅನ್ನ ಇಲ್ವಂತಲ್ಲ, ಅನ್ನ ಮಾಡಕ್ಕೆ ಹೋಗೋದು ಚಿಕ್ಕಮ್ಮ.
ಇನ್ನೇನವ, ರಶ್ಮಿ ಐಕ್ಳು ಎಲ್ಲ ಚೆನ್ನಾಗಿದ್ದಾರೆ?
ಹ್ಞೂ, ಎಲ್ಲ ಚೆನ್ನಾಗಾರ ಕಣಜ್ಜಿ. ಇಲ್ಲ ತಾತ?
ನಿಮ್ಮ ತಾತ ಬರ್ಬಾರ್ದಪ್ಪ, ತಳ್ ತಳಾರ್ ತಳ್ ತಳಾರ್ ಬರ್ಲಿ ಅಂದ್ಬಿಟ್ಟು ನಾನು ಬರ್ನ ಬಂದ್ಬಿಟ್ಟೆ ತಗೆ.
ಏನು ಕೆಲ್ಸಕ್ಕೆ ಹೋಗಿದ್ರು ಅಲ್ತಕ್ಕೆ?
ಹೊಲ ಉಳ್ಸಕ್ಕೆ ಅಂದ್ಬಿಟ್ಟು ಟ್ಯಾಕ್ಟ್ರಿ ಅವ್ರಿಗೆ ಹೇಳಿದ್ವ, ಬಂದಿದ್ರು, ಅದಕ್ಕೆ ಹೋಗಿದ ಹೊಲ ಓಡ್ಸಕ್ಕೆ ಕಣಪ್ಪ. ಇನ್ನೇನವ, ಅದೇ ಅಲ್ಲಿದ್ರಂತಲ್ಲ ರಶ್ಮಿ ನೀವೆಲ್ಲವ?
ಏ ಹುಸಿ ಕೆಲಸ ಆಯಿತು, ಅದಕ್ಕೆ ಅಲ್ಲೇ ಉಳ್ಕೊಂಡು ಏ, ಇಲ್ಲಿಂದ ಅಲ್ಲಿಗೆ ಪುಣ್ಯ ಮಾಡೋಕ್ಕೆ ಹಿಂಸೆ ಆಯ್ತದೆ, ಸಂಜೆ ಆಗೋಯ್ತದೆ ಬರೋದಕ್ಕೆ. ಅದಕ್ಕೆ ಅಲ್ಲೇ ಇರೋದ ಹುಸಿ ದಿವಸ ಅಂದ್ಬಿಟ್ಟು ಇದ್ದೀವಿ.
ಸರಿ ಸರಿ, ತಡೀಲಿ. ಏನ್ ಮಾಡ್ತಾ ಇದ್ದಾಳ ಆಂಟಿ?
ಅದೇನು ಚಿತ್ಕೋರೆ ಸರಿತದಂತಲ್ಲ, ಅದಕ್ಕೆ ಅನ್ನ ಮಾಡ್ತಿರ್ತದಂತೆ.
ಅಯ್ಯೋ ತಡೀಲಿ, ಮೈನ್ ಫೋನ್ ಮಾಡ್ತೀನಿ, ಬಾಡ್ನಾರ್ ತರ್ಲಿ.
ಏ ಯಾವ ಬಾಡು ಬೇಡ, ಏನು ಬೇಡ, ಸುಮ್ಕಿರಜ್ಜಿ, ಬೇಡಕತ್ತೆ ಏನುವೆ.
ನಾಲ್ಕು ಮಟನ್ ತಗೊಬತ್ತೀನಿ ತಡೀಲಿ, ಬೇಯಿಸ್ಕೊಳ್ತೀವಿ. ತಡ್ ಮಗ.
ಏ ಮಟನ್ ಬೇಡ, ಏನು ಬೇಡ, ಬಾಯ್ಲಿ.
ಏ, ಕೂತ್ಕೊ ಮಗ, ಕೂತ್ಕಲ್ಲ ಮಗನೇ, ಅಪ್ರೂಪ್ ತಂಗ್ ಬಂದಿದ್ದಿ.
ಓಹೋ, ಏನು ಸಾವ್ಕಾರರು, ಏನು ಎಲ್ಲಿ ಹೊಂಟೋಗಿದೆ? ಅಲ್ತಾಗ ಟ್ಯಾಕ್ಟ್ರಿ ಓಡ್ಸಕ್ಕೆ ಹೋಗಿದ್ದೋ ಕಣ್ ಮಗ್ನೆ. ಚೆನ್ನಾಗಿದ್ಯಪ್ಪ? ಹ್ಞೂ, ಚೆನ್ನಾಗಿನ್ ಚೆನ್ನಾಗಿವ್ನಿ. ಏನು ಊರ್ ಕಡೆಗೆ ಬರೋಕಿಲ್ವಲ್ಲ? ಹೋಗ ಕಾಳು ಬೋಳಿ ಮಗನೆ, ನೀನೇ ಇಲ್ವಂತಲ್ಲ ಊರಲ್ಲಿ, ಅದೇನೋ ಮೈಸೂರಲ್ಲಿ ಸೆಟ್ಲಾಗ್ಬಿಟ್ಟಿದ್ಯಂತೆ. ಯಾರಾಗಂದರು ಹೇಳೋರು ಇಲ್ವ ನಮಗೆ? ಯಾಕೆ ಮೈಸೂರಲ್ಲಿ ಇದೀಯ ಅಂತಲ್ಲ? ಏ ಹೊಸ ಕೆಲಸ ಜಾಸ್ತಿ ಆಗ್ಬಿಟ್ಟದೆ, ಅತ್ತಿಂದ ಯಾರು ಓಡಾಡೋರು ಅಂದ್ಬಿಟ್ಟು ಅಲ್ಲೇ ಬೇಕಂತ. ಬಾ ಬಾ, ಕುತ್ಕೋ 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 ಹೊಸಿ, ಅಂಗಡಿ ಗಂಟೆ ಓಟ್ ಬರ್ತೀನಿ. ಯಾಕೆ ಏನು ಬೇಡಕಂತ ಬಾ, ಅಜ್ಜಿ ಮಟೆ ತರಕ್ಕೆ ಅಂತ ಹೋಗೋದಕ್ಕತ್ತೆ. ಅಯ್ಯೋ ಬಾಡ್ನೆ ತಗೋಬೋದಾಗಿತ್ತಲ್ಲ. ಇರಪ್ಪ, ಕುತ್ಕಪ್ಪ, ಕುತ್ಕೋ, ಒಂಚೂರು ಬಾಡ್ ತಗೊಬತ್ತೀವಿ. ಒಂದು ಕೆ ಜಿ ಚಿಕನ್ನಾರೇ ಏನಾರು ನೋಡ್ತೀನಿ, ಮಟನ್ ಸಿಕ್ಕೊಡ್ತೀನಿ. ಅದೆಷ್ಟು ಹೊತ್ತದ ಒಂದು ಗಳಿಗೆ ಊಟ ಮಾಡ್ಕೊಂಡು ಹೋಗುವಂತೆ. ಏನು ಬೇಡಕಂತ ಬಾ ನೀನು, ಮಟೆ ತರಕ್ಕೆ ಹೋಗೋದಕ್ಕತ್ತೆ. ಬಾ ತಾತ, ಏನು ಬೇಡಕತ್ತೆ, ಕುತ್ಕೋವಾ, ಕುತ್ಕೋ. ಅಪ್ರೂಪದಂಗೆ ಬಂದಿದೀಯ ತಾತ. ಏ ಬಾ, ಕುತ್ಕಪ್ಪ, ಕುತ್ಕೋ, ಒಂಚೂರು ಬಾರ್ ತಗೊ ಬಂದ್ಬಿಡ್ತೀನಿ. ಒಳ್ಳೆ ತಾತ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.